ನಿಮ್ಮಪ್ಪ ಮಾಡಿದ ತಪ್ಪಿಗೆ ನೀನು ಹೊಣೆಯಾದೆಯಾ? ಶ್ರೀಮಂತನನ್ನು ಎದುರು ಹಾಕಿಕೊಂಡರೆ ಆಗುವುದು ಹೀಗೆ. ನಾನು ಬಯಸಿದಂತೆ ಕವಿತಾಳನ್ನು ನನ್ನ ತಂಗಿ ಎಂದು ಸುಳ್ಳು ಹೇಳಿ ನಿಮ್ಮ ಮನೆಯ ಸೇರಿಸಿ ಅವರಿಂದಲೇ ನಿಮ್ಮ ಮನೆಯನ್ನು ಸರ್ವನಾಶ ಮಾಡಿ ಕವಿತರಿಂದಲೇ ನಿಮ್ಮ ಮನೆ ಸಂಸಾರವನ್ನು ಸರ್ವನಾಶ, ನಿಮ್ಮನ್ನ ಸಂಪತ್ತಿನೆಲ್ಲ ಸರ್ವನಾಶ ಮಾಡಿ ನನ್ನ ಕೈವಾಸ ಮಾಡಿಕೊಂಡಿದ್ದೇನೆ. ನನಗೆ ಎದುರು ಹಾಕಿಕೊಂಡವರು ಯಾರು ಉಳಿದಿಲ್ಲ ಈ ಊರಲ್ಲಿ.
ಇದೇನು ನಾಗೇಶ, ಈ ನಿನ್ನ ಅವತಾರವೇನು? ನನ್ನ ಕೊರಳಿಗೆ ತಾಳಿ ಕಟ್ಟುತ್ತೇನೆಂದು ಕರೆದುಕೊಂಡು ಬಂದು ಇಲ್ಲಿ ಕುಡಿಯುತ್ತಾ ಕುಳಿತಿರುವಿರಲ್ಲ, ಅಂತ ಹಾಗೆ ಮುಂದೆ ನನ್ನ ಗತಿ?
ನಿನ್ನ ಗತಿ ದೇವರೇ ಗತಿ. ನೀನು ಯಾರು? ಇಲ್ಲಿಗೆ ಏಕೆ ಬಂದೆ?
ಇದೇನು ನಾಗೇಶ, ನನ್ನ ದೇಹ ಸುಖವನ್ನು ಉಂಡು ನೀನ್ ಯಾರು ಎಂದು ನನ್ನ ಕೇಳ್ತಾ ಇದ್ದೀಯಲ್ಲ? ನಿನ್ನ ಮಾತು ಕೇಳಿಕೊಂಡು ಆ ಮಹೇಶನ ಮನೆಯನ್ನು ಸರ್ವನಾಶ ಮಾಡಿದೆ. ಮತ್ತೆ ಈ ರೀತಿ ನೀನು ಯಾರು ಅಂತ ನನ್ನ ಕೇಳ್ತಾ ಇದ್ದೀಯಾ? ನೋಡು, ಕುಡುವ ಹಗಲಿನಲ್ಲಿ ಏನೇನ ಮಾತನಾಡಬೇಡಿ. ಒಂದ್ ಸ್ವಲ್ಪ ಕಣ್ಣ ತೆರೆದು ನೋಡಿ, ನಾನು ಯಾರು ಅಂತ ಗೊತ್ತಾಗುತ್ತದೆ.
ಯಾವ ದೇಹದ ಸುಖ, ಯಾವ ಕಣ್ಣು, ನನಗೇನು ಗೊತ್ತಿಲ್ಲ.
ನಾಗ
ಸುಮ್ಮನೆ ಹೊರಟು ಹೋಗು.
ನಾಗೇಶ, ನೀವು ನನಗೆ ತಮಾಷೆ ಮಾಡ್ತಾ ಇಲ್ವಾ? ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀರಾ ನೀವು? ನೋಡಿ, ನೀವು ನನಗೆ ಯಾರೆಂತ ಕೇಳ್ತಾ ಇದ್ದೀರಲ್ಲ, ಯಾರೆಂದು ಕೇಳಬೇಕಾದ್ರೆ ಒಂದ್ ಸ್ವಲ್ಪ ಕಣ್ಣು ತೆರೆದು ನೋಡಿ. ಆ ರೀತಿ ನೀವು ಕೇಳಬೇಡಿ, ನಾನು ಯಾರಂತ ನೋಡಿ.
ನೀನು ಯಾರು? ನನಗೂ ನಿನಗೂ ಏನು ಸಂಬಂಧ? ನೀನು ಯಾರು ಎಂಬುದೇ ನನಗೆ ಗೊತ್ತಿಲ್ಲ.
ನೋಡು, ನಾನು ನಿನ್ನ ಪ್ರೇಯಸಿ ಅಷ್ಟೇ ಅಲ್ಲ, ಗಂಡನಿಂದ ತೋರಿ ಬಂದ ನಿನ್ನ ಹೆಂಡತಿ.
ಏಯ್! ಹೆಂಡತಿ? ಯಾವ ಹೆಂಡತಿ? ಹುಚ್ಚು ಹೆಣ್ಣೆ, ಕಾಮ ತೀರಿಸಿಕೊಳ್ಳಲು ನೂರಾರು ಜನರು ಬಂದು ಹೋಗುತ್ತಾರೆ. ಬಂದವರಿಗೆಲ್ಲ ತಾಳಿ ಕಟ್ಟುವಂದರೆ ಕಟ್ಟಬೇಕೇನೆ ಹುಚ್ಚು ಹೆಣ್ಣೆ? ಮೊದಲು ಇಲ್ಲಿಂದ ಹೊರಟು ಹೋಗು. ನನ್ನ ಮನೆಯಲ್ಲಿ ನಿಂತು ನೀನು ಕಣ್ಣೀರು ಸುರಿಸಬೇಡ. ಮೊದಲು ಇಲ್ಲಿಂದ ಹೊರಟು ಹೋಗು. ನೀನು ನಿನ್ನ ಮಿಂಡನಿಗಾಗಿ ದೇವರಂತ ಗಂಡನ ಹೊಡೆದ ಪಾಪಿ. ಅಂದ ಮೇಲೆ ನನ್ನನ್ನು ಹೊಡೆಯುವುದಿಲ್ಲಂತ ಏನು ಗ್ಯಾರಂಟಿ?
ಹೌದು, ನಾನು ಮಹೇಶನಿಗೆ ಮಾಡಿದ್ದು ನಿಜ, ಆದ್ರೆ ಅದನ್ನು ನಿನ್ನಿಂದಲಲ್ವೇ? ಆದ್ರೆ ಏನೇ ತಿಳಿಯದೆ ನನಗೆ ಆಸೆಗಳನ್ನು ಹಚ್ಚಿ ನೀ ನನ್ನ ಕೊರಳಿಗೆ ತಾಳಿ ಕಟ್ಟುತ್ತೇನೆಂದು ಕರೆದುಕೊಂಡು ಬಂದು ನನ್ನ ಬಾಳಿಗೆ ಬೆಂಕಿ ಇಟ್ಟವನು ನೀನೇ ತಾನೇ. ಆದ್ರೆ ನೀನೇ ನನ್ನ ದೇವರೆಂದು ತಿಳಿದ ನನಗೆ ನೀನು ನನಗೆ ಮೋಸ ಮಾಡ್ತಿದ್ದು ನಾನು ತಿಳಿದಿರಲಿಲ್ಲ.
ಕವಿತಾ, ನೀನು ಏನು ಹರಿಯದ ಹೆಣ್ಣು ಪಾಪು. ಅಪ್ಪಿನಿತ್ತರೆ ಮುದ್ದಾಡಿಸುವುದು ಏನೂ ಗೊತ್ತಿಲ್ಲ. ಕವಿತಾ, ನೀನು ದಾರಿ ಬಿಟ್ಟ ಗಯಾಳಿ. ಗಂಡನಿಂದ ತಾಳಿ ಕಟ್ಟಿಸಿಕೊಂಡು ಮಿಂಡನ ಜೊತೆ ಚೆಕ್ಕೆಂದು ಹೊಡೆಯುವ ಬಂಡರಿ ಸೂಳೆಯರಿಗೆ ನನಗೆ ಬಾಳು ಕೊಡುವಂದರೆ ನನಗೆ ಕೊಡುವುದಾಗುವುದಿಲ್ಲ. ಅದು ನಿನಗೆ ಏನು ಕೊಡಬೇಕಾಗಿತ್ತು ಅದು ಕೊಟ್ಟಿದ್ದೇನೆ. ಹೊರಟು ಹೋಗು ಇಲ್ಲಿಂದ.
ಇಲ್ಲ, ನಾನು ಹೋಗುವುದಿಲ್ಲ, ನಾನು ಹೋಗುವುದಿಲ್ಲ. ನನ್ನ ದೇಹವನ್ನು ಅರ್ಪಿಸಿದ ನಿಮಗೆ, ಆದರೆ ದೇವರಂತಿರುವ ನನ್ನ ಮೈದನ ಮೈದಶನಿಗೆ ಹೆಂಡತಿಯನ್ನು ಹೊರಗ ಹಾಕಿ ಎಂದು ಹೇಳಿಕೊಟ್ಟವನು ನೀ ನೀನು. ಅಷ್ಟೇ ಅಲ್ಲ, ದೇವರಂತ ನನ್ನ ಮೈದನಿಗೆ ನನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದನೆ ಅಂತ ಸುಳ್ಳು ಅಪವಾದ ಕೊಟ್ಟು ವಹಿಸಿದವನು ಮಹಾಪಾಪಿ ನೀನು. ಏನು ಅರಿಯದೆ ನನ್ನ ಗಂಡನಿಗೆ ಮೋಸ ಮಾಡಿ ಅರ್ಧ ತಾಳೆಯನ್ನು ಅವನ ಮೇಲೆ ಬೀಸಾಕೊಂಡು ಹೇಳಿಕೊಟ್ಟವನು ಕಾಮುಕ ನೀನು. ಆದ್ರೆ ನನ್ನಿಂದ ಇಷ್ಟೆಲ್ಲ ಸುಖವನ್ನು ಉಂಡು ಮತ್ತೆ ನನ್ನನ್ನು ಇಲ್ಲಿಂದ ಹೊರಟು ಹೋಗುತ್ತೆ ಹೇಳ್ತಾ ಇದೆಯಲ್ಲ, ನೀನೆಂತ ಚಾಂಡಲನು?
ಕವಿತಾ, ಏಯ್! ರುಚಿಯಾದ ಹಣ್ಣನ್ನು ಕುಕ್ಕಿ ತಿನ್ನುವುದೇ ನನ್ನ ಉದ್ದೇಶ. ಮುದ್ದಾಗಿ ಬೆಳೆದ ಹಕ್ಕಿಯನ್ನು ಕದ್ದು ತಿನ್ನುವುದೇ ನನ್ನ ಗುರಿ. ಗಂಡನಿಂದ.
ತಾಳಿ ಕಟ್ಟಿಸಿಕೊಂಡು ಮಿಂಡನ ಸುಖ ಪಡೆಯುವ ಬಂಡರಂಡಿಯರಿಗೆ ಬಾಳು ಕೊಡುವಂದರೆ ನನ್ನಿಂದ ಕೊಡುವುದಾಗುವುದಿಲ್ಲ.
ಹಾಗಂತ ಮಾಡು ಅಂತ ಹೇಳಿದವನು ನೀ ತಾನೆ. ನೀನು ಮನುಷ್ಯನಲ್ಲ, ರಾಕ್ಷಸ ನೀನು.
ಕವಿತಾ, ನಾನು ರಾಕ್ಷಸ, ನೀನೂ ರಾಕ್ಷಸಿ. ನೀನು ಗಂಡ ನಿನ್ನ ಮೈದನನ್ನು ಮನೆ ಮನೆ ಬಿಡಿಸಿ ಹೊರಗೆ ಹಾಕಿದ ಪಾಪಿ ನೀನು. ಕಾಮವನ್ನು ನಿನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳಲಾರದೆ ಕಾಮದಾಸೆಗೆ ಬಲಿಯಾಗುವ ಜಾರದಿ ನೀನು.
ಎಲ್ಲೋ ನಾಗೇಶ, ನಿನ್ನ ತಾಯಿ ಹೊಟ್ಟೆಯಲ್ಲಿ ನಿನ್ನ ತಾಯಿ ನಿನ್ನ ಹಡದಿಲ್ಲ, ಆದರೆ ನಿನ್ನ ತಾಯಿ ಸಾವಿರಾರು ಜನರ ರಕ್ತಕ್ಕೆ ಶರಣ ಹಾಸಿ ನಿನ್ನ ಹೆತ್ತಿರಬೇಕು ಬಂಡ ಸೂಳೆಯ ಮಗನೇ.
ನನ್ನ ತಾಯಿಗೆ ಧೂಳಿ ಎಂದು ಬರೆಯುವ.
ಏನು ತಿಳಿಯದೆ ಈ ನನ್ನ ದೇಹವನ್ನು ಆ ನಾಗೇಶ ನಿನಗೆ ಅರ್ಪಿಸಿಬಿಟ್ಟೆ. ಆದ್ರೆ ದೇವರಂತ ಇರುವ ನನ್ನ ಮಹೇಶನ ಮೇಲೆ ತಾಯಿನ ಹರಿದಾಕಿ ಅವರ ಮನೆಯನ್ನೇ ಸರ್ವನಾಶ ಮಾಡಿಬಿಟ್ಟೆ, ನಾನು ಸರ್ವನಾಶ ಮಾಡಿಬಿಟ್ಟೆ. ಈಗ ನನಗೆ ಆದ ಅನ್ಯಾಯವನ್ನು ಆ ಮಾಂತೇಶನಿಗೆ ಏನು ಅರಿಯದೆ ನನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದಾನೆಂತ ದೂರಿ ಅವನಿಂದ ನಾನು ಹೊರಗಾಗಿ ಬಿಟ್ಟೆ. ಅವರು ಹೇಳಿದಂತೆ ನಾನು ಬೀಗ ಸೂರೆ ಆಗಿಬಿಟ್ಟೆ, ನಾನು ಬೀಗ ಸೂರೆ ಆಗಿಬಿಟ್ಟೆ. ಹೌದು, ಹೌದು. ಆದ್ರೆ ನಾನು ಈ ಭೂಮಿ ಮೇಲೆ ಬದುಕಿರಬಾರದು. ನನ್ನ ಜೀವನವನ್ನೇ, ನನ್ನ ಶೀಲವನ್ನು ಕಳೆದುಕೊಂಡ ಮೇಲೆ ನಾನೇಕೆ ಬದುಕಬೇಕು ಈ ಭೂಮಿ ಮೇಲೆ? ನಾನು ಸಾಯಲೇಬೇಕು, ಸಾಯಲೇಬೇಕು. ಹೌದು, ಆತ್ಮಹತ್ಯೆ ಒಂದೇ ಮಾರ್ಗ ನನಗೆ, ಆತ್ಮಹತ್ಯೆ ಒಂದೇ ಮಾರ್ಗ. ನನ್ನ ಶೀಲವನ್ನು ಹಾಳು ಮಾಡುವ ಆ ಚಾಂಡಲವನ್ನು ನನ್ನ ಸಾವಿಗೆ ಆ ನಾಗೇಶ ಕಾರಣವೆಂದು ನಾನು ಪತ್ರ ಇಟ್ಟು ಬರಲೇಬೇಕು, ಬರಲೇಬೇಕು, ಬರಲೇಬೇಕು.
ಕವಿತಾ, ನೀನು ಸಾಯಬೇಕೆಂದಿರುವೆಯಾ? ನಿನಗೆ ಮೋಸ ಮಾಡಿದವನನ್ನು ನಿನ್ನ ಕೈಯಿಂದಲೇ ಸಾಯಿಸಬೇಕು. ಅವನನ್ನು ಅವನನ್ನು ಸಾಯಿಸದಿದ್ದರೆ ನಿನ್ನಂತ ನೂರಾರು ಹೆಣ್ಣು ಮಕ್ಕಳು ಬೀದಿ ಪಾಲಾಗುತ್ತಾರೆ ಖಂಡಿತ. ಅವನನ್ನು ಅವನನ್ನು ಗುಂಡು ಗುಂಡು ಹಾಕಿ ಸಾಯಿಸಿಬಿಡು ಆ ಪಾಪಿಯನ್ನು.
ನಾನು ಆ ನಾಗೇಶನ ಗುಂಡು ಹಾಕಿ ಕೊಲೆ ಮಾಡ್ಬೇಕಾ? ಇಲ್ಲ, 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 ಇದು ನನ್ನ ಕೈಯಿಂದ ಸಾಧ್ಯವಿಲ್ಲ.
ಏಕೆ ಏಕೆ ಸಾಧ್ಯವಿಲ್ಲ? ಬ್ರಿಟಿಷರನ್ನು ಹೊಡೆದು ಓಡಿಸಿದ ಕಿತ್ತೂರ ರಾಣಿ ಚೆನ್ನಮ್ಮ ಒಂದು ಹೆಣ್ಣಲ್ಲವೇ? ಒಂದೊಂದು ಹೊಡೆತಕ್ಕೆ ಒಂದೊಂದು ಶವ ಕಡಿಯುವ ಒಣಗಿ ಒಬ್ಬವ ಹೆಣ್ಣಲ್ಲವೇ? ಅವನನ್ನು ಗುಂಡು ಹಾಕಿ ಕೊಲೆ ಮಾಡು. ಮಾಂತೇಶನ ಹೆಂಡತಿ ಪ್ರೇಮವನ್ನು ತಾಳಿ ಕೊಲೆಸಿದ ಅವನನ್ನು ಬೀದಿ ಪಾಲು ಮಾಡಿದ ರಾಕ್ಷಸಿ ನೀನು. ಹೆಂಡನ ಮಾತು ಕೇಳಿ ತಾಳಿ ಕಟ್ಟಿದ ಗಂಡನನ್ನೇ ಹೊಡೆದ ಪಾಪಿ ನೀನು. ನೀನು ಅವನನ್ನು ಸಾಯಿಸಿ ಹೊಡೆದ ಮಹೇಶ ಸಂಸಾರವನ್ನು ಒಂದುಗೂಡಿಸು. ಆಮೇಲೆ ನೀನು ಸತ್ತು ಹೋಗು. ಹ್ಮ್.
ಹೌದು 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 ಹೌದು, ನನ್ನ ಜೀವನವನ್ನು ಹಾಳು ಮಾಡಿದ ನಾಯಕನನ್ನು ನಾನು ಬಿಡಲೇಬಾರದು. ದೇವರಂತ ಮನುಷ್ಯನಿಗೆ ಪ್ರೇಮದ ಕೊಳಲಿರುವ ತಾಳಿನ ಕಿತ್ತು ಹಾಕಿದ ಪಾಪಿ ನಾನು. ಪಾಪಿ ನಾನು, ಪಾಪಿ. ಪ್ರೇಮನ ಕೊರಳಿಗೆ ತಾಳಿಯನ್ನು ಕಟ್ಟಿಸಿ ನನ್ನ ಶೀಲವನ್ನು ಹಾಳು ಮಾಡಿದ ನರಹಂತಕನ ನಾಗೇಶನನ್ನು ನಾನು ಈ ಭೂಮಿ ಮೇಲೆ ಅವನ ಬದುಕಲಿ ಬಿಡಬಾರದು, ಬಿಡಬಾರದು. ಮಾಡಿಕೊಂಡ ಗಂಡನಿಗೆ ಮೋಸ ಮಾಡಿದ ನಾನು ದಿಕ್ಕೆಡೆ ಹೆಣ್ಣು ಆದೆ. ಈ ಸಮಾಜದಲ್ಲಿ ನಾನು ಕೆಟ್ಟ ಸುಳ್ಳಿ ಆಗಿಬಿಟ್ಟೆ, ಕೆಟ್ಟ ನನ್ನ ವಯಸ್ಸಿನ ಸಂಸಾರವನ್ನು ಹಾಳು ಮಾಡಿ ಇಬ್ಬರ ಗಂಡ ಹೆಣ್ಣರನ್ನ ಜೀವನ ಹಾಳು ಮಾಡಿದ ನರಹಂತಕರನ್ನು ನಾನು ಬಿಡಬಾರದು. ಓ ನನ್ನ ಅಕ್ಕ ತಂಗಿಯರೇ, ಮಾಡಿಕೊಂಡ ಗಂಡನಿಗೆ ಮೋಸ ಮಾಡಿ ಬಿಟ್ಟನಿಗೆ ಸೆರಗ ಹಾಕುವ ಕೆಲಸ ಮಾತ್ರ ನೀನು ಮಾಡಬೇಡಿ, ಮಾಡಬೇಡಿ, ಮಾಡಬೇಡಿ. ಯಾಕಂದ್ರೆ ಯಾಕಂದ್ರೆ ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ನನ್ನ ಜೀವನದಲ್ಲಿ ನಡೆದ ಘಟನೆಯನ್ನು ನಾನು ಹೇಳ್ತಾ ಇದ್ದೇನೆ, ನಾನು ಹೇಳ್ತಾ ಇದ್ದೇನೆ. ನೀವು ನಿಜವಾಗ್ಲೂ ಪತಿವ್ರತೆಯ ಗರ್ಜರಾಗಿದ್ರೆ ನಿನ್ನ ಗಂಡನ ಪಾದ ತೊಳೆದು ಜೀವನ ಮಾಡಿ. ಆದ್ರೆ ಗಂಡನಿಗೆ ದ್ರೋಹ ಮಾಡಿ ಬಿಟ್ಟನಿಗೆ ಸೆರಗ ಹಾಸಿ ನನ್ನ ಹಾಗೆ ಬೀದಿ ಪೋಲಾಗಿ ಸೂರ್ಯಾಗಿ ಮೆರೆಯಬೇಕಾಗುತ್ತದೆ. ನಿಜವಾಗ್ಲೂ ನೀವು ಪತಿವ್ರತೆಗಾಗಿ ಬಾಳಲು ಬಾಳಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಏ ನಾಗೇಶ, ನೀನು ಎಲ್ಲಿ ಹೋದ್ರೂ ನಾನು ಬಿಡುವುದಿಲ್ಲ.
ಆದ್ರೆ ವೀರ ರಾಣಿ ಕಿತ್ತೂರು ಚೆನ್ನಮ್ಮನಂತೆ ಒಣಗಿ ಹೋಗುವಂತೆ ಕಚ್ಚಿ ಹಾಕಿ ಹೋರಾಡಿ ನಾನು ಏನಂತ ಈ ಸಮಾಜದಲ್ಲಿ ಸೂಳೆಯಾಗಿ ಬದುಕೋದಕ್ಕಿಂತ ಆ ನಾಗೇಶನ ಕೊಲೆ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಅಲ್ಲಿವರೆಗೂ ಆ ನಾಗೇಶನ ಕೊಲೆ ಮಾಡದೆ ನಾನು ಬಿಡುವುದಿಲ್ಲ. ಆ ನಾಗೇಶನ ಕೊಲೆ ಮಾಡಿದ ಮೇಲೆ ನಾನು ಸಾಯಲೇಬೇಕು. ಆದ್ರೆ ನಾನು ಸೋತ ಮೇಲೆ ಈ ದೇಹವನ್ನು ಇಟ್ಟುಕೊಂಡು ನಾನೇನು ಮಾಡಲಿ? ನಿಜವಾಗಿ ಪತಿವ್ರತೆಯಾಗಿ ಬಹಳ ಶಕ್ತಿ ನನಗಿಲ್ಲ ಅಂದ ಮೇಲೆ ದಯವಿಟ್ಟು ಹಕ್ಕ ತಂಗಿಯರೇ, ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಅದಕ್ಕಂದಲ್ಲಿ ಇಂಥ ನೀಚ ಗಂಡಸರು ಈ ಭೂಮಿ ಮೇಲೆ ಇದ್ದಾರಂದ್ರೆ ಗಂಡನ ಮಾತು ಮೀರಿ ನಿನ್ನನಿಗೆ ಸೆರಗ ಹಾಕಬೇಡಿ. ಇದು ನಿಮಗೆ ಕೈ ಮುಗಿದು ಹೇಳ್ತಾ ಇದ್ದೀನಿ, ಇದು ನನ್ನ ಜೀವನದ ಹಾಲು ಘಟನೆಗಳು. ನಾಗೇಶ, ನೀನು ಎಲ್ಲಿ ಹೋದ್ರೆ ಬಿಡೋದು, ಪಾತಾಳದಲ್ಲಿ ಅಡಿಗೆ ಕುಳಿತರು ನಾನು ನಿನ್ನ ಕೊಲೆ ಮಾಡದೆ ಬಿಡೋದಿಲ್ಲ. ಬರ್ತೀನಿ ನಾಗೇಶ, ಎಲ್ಲಿರುವೆಯಾ?